Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸೂಪರಾಗಿರುವಂಥ ಒಂದು ಮನಿ ಸೇವಿಂಗ್ ಟಿಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ಕೂಡ ನಾನು ಕ್ಲಿಯರಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆ ನಿಮ್ಗೆ ಏನಾದರೂ ಮತ್ತೆ ಡೌಟ್ ಇತ್ತು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತೆ ಹೊಸದಾಗಿ ನೀವು ವಿಡಿಯೋ ನೋಡಿದರೆ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ನಾನು ಯಾವ್ಯಾವ ರೀತಿ ಹೇಳ್ತಾ ಇದ್ದೀನಿ, ಹೇಗೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಸೊ ನಿಮಗೆ ಎರಡನೇ ಸಲ ನೋಡಿದಾಗ ನಿಮ್ಗೆ ಅರ್ಥ ಆಗೇ ಆಗುತ್ತೆ, ಓಕೆನಾ? ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಹಾಗೆ ನಮ್ಮ ಒಂದು ಚಾನಲ್ನಲ್ಲಿ ತುಂಬ ರೀತಿಯ ಒಂದು ಮನಿ ಸೇವಿಂಗ್ನ ನಾನು ಹೇಳಿದ್ದೀನಿ. ಹಾಗೆ ಇವತ್ತು ಬಂದುಬಿಟ್ಟು ಮನಿ ಸೇವಿಂಗ್ ಬಗ್ಗೆನೇ ತುಂಬಾ ಯೂಸ್ಫುಲ್ ಆಗುವಂಥ ಮನಿ ಸೇವಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹಾಗೆ ನೀವು ಡೈಲಿ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲ ಆಟೋ ಓಡಿಸ್ತಾ ಇದ್ದೀರಾ, ಇಲ್ಲ ಏನೋ ಒಂದು ವರ್ಕ್ ಮಾಡ್ತಾ ಇದ್ದೀರಾ, ಇಲ್ಲ ಮನೇಲೇ ಇದ್ದೀನಿ ಬಟ್ ಆದರೂ ಕೂಡ ನಮ್ಮ ಮನಿ ಸೇವಿಂಗ್ ಮಾಡೋದಕ್ಕಾಗ್ತಾ ಇಲ್ಲ, ಮತ್ತು ದುಡ್ದಿರೋ ದುಡ್ಡು ಎಷ್ಟು ದುಡಿದ್ರೂ ಎಲ್ಲಿ ಹೋಗ್ತಾ ಇದೆ ಅಂತಲೂ ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ, ನಮ್ಮ ಹತ್ರನೇ ಇಟ್ಕೋಬೇಕು ನಾವು ಅಮೌಂಟ್ನ, ಮತ್ತು ಬೇರೆ ಕಡೆ ಕೊಡೋದಕ್ಕೂ ನಮಗೆ ಆಗ್ತಾ ಇಲ್ಲ. ಹಾಗಾಗಿ ಒಂದು ಕಡೆ ನಾನು ಸೇವಿಂಗ್ಸ್ನ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ಸೂಪರ್ ಆಗಿರುವಂಥ ಒಂದು ಸೊಲ್ಯೂಷನ್ನ ನಾನಿವತ್ತು ತೊಗೊಂಬಂದಿದ್ದೀನಿ, ಆಯಿತಾ? ಬನ್ನಿ, ಇವತ್ತು ಯಾವ ರೀತಿ ನಾವು ಸೊಲ್ಯೂಷನ್ ತಂದಿದ್ದೀನಿ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಇದು ಬಂದು ನಿಮಗೆ ಐವತ್ತೆರಡು ವಾರದ ಚಾಲೆಂಜ್ ಆಗಿರುತ್ತೆ. ಐವತ್ತೆರಡು ವಾರ ನೀವು ಏನು ಮಾಡಬೇಕು ಅಂತ ನಾನು ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಅಂದರೆ ಐವತ್ತೆರಡು ವಾರ ಅಂದರೆ ಒಂದು ವರ್ಷ, ಐವತ್ನಾಲ್ಕು ವಾರ ಬರುತ್ತೆ. ಆದರೆ ಮಧ್ಯದಲ್ಲಿ ಎಲ್ಲೋ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗಿ ಏನೋ ಒಂದು ಹಾಕೋದಕ್ಕಾಗಲ್ಲ, ಅಮೌಂಟ್ ನಮಗೆ ಸೇವ್ ಮಾಡೋದಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಎರಡು ವೀಕ್ನ ನಾವು ಲೆಸ್ ಮಾಡ್ತೀವಿ. ಹಾಗಾಗಿ ನಾನಿಲ್ಲಿ ಐವತ್ತೆರಡು ವಾರ ಮಾತ್ರ ನಾನು ಕೌಂಟಿಂಗ್ ತೊಗೊಂಡಿದ್ದೀನಿ. ಸೊ ಯಾವ ರೀತಿ ಅಂತಂದು ಹೇಳಿ ನಾನು ಪ್ರತಿಯೊಂದನ್ನು ಕೂಡ ಕ್ಲಿಯರಾಗಿ ಬರ್ಕೊಂಡು ನಿಮ್ಮ ಜೊತೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಲ್ವ? ಸೊ ಇದು ನಿಮಗೆ ಒಂದು ಚಾರ್ಟ್ ರೀತಿಯಾಗಿ ನಾನಿಲ್ಲಿ ಸೇವಿಂಗ್ಸ್ನ ನಿಮಗೆ ಹೇಳ್ತಾ ಹೋಗ್ತೀನಿ. ಇದು ನಾನು ಐವತ್ನಾಲ್ಕು ವಾರದ ಒಂದು ಚಾರ್ಟ್ ಹಾಕ್ಕೊಂಡಿದ್ದೀನಿ. ಹೇಗೆ ಮಾಡಬೇಕಂತ ಫಸ್ಟ್ ಹೇಳ್ತೀನಿ ನೋಡಿ. ಫಸ್ಟು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಈ ರೀತಿ ಒಂದು ಐವತ್ತೆರಡು ವಾರದ್ದು ನಾನು ಚಾರ್ಟ್ ಹಾಕ್ಕೊಂಡಿದ್ದೀನಿ, ಆಯಿತಾ? ಐವತ್ತ್ಮೂರು, ಐವತ್ನಾಲ್ಕನೇ ವಾರ ನಾವೇನೂ ಹಾಕೋದಿಲ್ಲ. ಹಾಗೆ ಇಲ್ಲಿ ಯಾವ ರೀತಿ ನಾವು ಮನಿ ಹಾಕ್ತೀವಿ ಅಂತ ಹೇಳ್ತೀನಿ. ನಾನು ಬಂದುಬಿಟ್ಟು ಮೊದಲನೇ ದಿನ ನಾನು ನೂರು ರೂಪಾಯಿ ಹಾಕ್ತೀನಿ, ಆಯಿತಾ? ಎರಡನೇ ದಿನ ಇನ್ನೂರು ರೂಪಾಯಿ ಹಾಕ್ತೀನಿ. ಹಾಗಾದರೆ ಎಷ್ಟಾಯಿತು ಇಲ್ಲಿ ಅಮೌಂಟು? ತ್ರೀ ಹಂಡ್ರೆಡ್ ಆಯಿತು. ಮೊದಲನೇ ದಿನ ನೂರು ರೂಪಾಯಿ, ಎರಡನೇ ದಿನ ಇನ್ನೂರು ರೂಪಾಯಿ ಹಾಕಿದಾಗ ಟೋಟಲ್ ಅಮೌಂಟ್ ಬಂದುಬಿಟ್ಟು ನಮಗೆ ತ್ರೀ ಹಂಡ್ರೆಡ್ ಆಗುತ್ತೆ. ಕೆಲವೊಬ್ಬರು ಇದನ್ನು ಕೂಡ ಕನ್ಫ್ಯೂಸ್ ಮಾಡ್ಕೋತಾರೆ, ಲಾಸ್ಟ್ ನಾನು ಏನು ಅಮೌಂಟ್ ಹೇಳ್ತೀನೋ ಅಷ್ಟು ಮಾತ್ರ ಅಲ್ವಾ ಅಮೌಂಟ್ ಸೇವ್ ಆಗೋದಂತ ಹೇಳ್ತಾರೆ. ಬಟ್ ಅದು ಅಲ್ಲ. ಏನಂದರೆ ನಾವು ಫಸ್ಟು ಇವತ್ತು ನೂರು ರೂಪಾಯಿ ಹಾಕಿರ್ತೀವಿ ಅಂತ ಅಂದ್ಕೊಳ್ಳಿ. ಇಲ್ಲ ಒಂದು ಎಕ್ಸಾಂಪಲ್ ಅಂದರೆ ಇನ್ನೂ ಕ್ಲಿಯರಾಗಿರ್ಬೇಕಂದ್ರೆ ಇವತ್ತು ನನಗೆ ನೂರು ರೂಪಾಯಿ ನೀವು ಕೊಟ್ಟಿದ್ದೀರಾ, ಆಯಿತಾ? ನಾಳೆ ನನಗೆ ಮತ್ತೆ ಇನ್ನೂರು ರೂಪಾಯಿ ಬೇಕಾಗಿರುತ್ತೆ, ನಾನು ನಿಮ್ಮ ಹತ್ರ ಇನ್ನೂರು ರೂಪಾಯಿ ಇಸ್ಕೊಂತೀನಿ. ಹಂಗಾದ್ರೆ ಟೋಟಲ್ ಎಷ್ಟು ಕೊಟ್ಟಂಗಾಯಿತು ನೀವು? ಮುನ್ನೂರು ರೂಪಾಯಿ ತಾನೇ. ಅದ್ರ ಬದಲು ಇಲ್ಲ ನಾನು ನೀವು ಕೊಟ್ಟಿದ್ದು ಇನ್ನೂರು ರೂಪಾಯಿ ಅಂದರೆ ನೀವು ಒಪ್ತೀರಾ?
ಇಲ್ಲ ತಾನೇ? ಹಾಗೆಯೇ ಪ್ರತಿ ವಾರನೂ ಕೂಡ ನಾನು ಪ್ರತಿದಿನ ಹೇಳ್ತಾ ಇಲ್ಲ, ಪ್ರತಿ ವಾರ ಪ್ರತಿ ವೀಕ್ ಆಯಿತಾ. ಮೊದಲನೇ ವಾರ ನಾನು ನೂರು ರೂಪಾಯಿ ಹಾಕ್ತೀನಿ, ಎರಡನೇ ವಾರ ಇನ್ನೂರು, ಮೂರನೇ ವಾರ ಮುನ್ನೂರು, ನಾಲ್ಕನೇ ವಾರ ನಾನ್ನೂರು, ಐದನೇ ವಾರ ಐದುನೂರು, ಆರನೇ ವಾರ ಆರುನೂರು, ಏಳನೇ ವಾರ ಏಳ್ನೂರು. ಈ ರೀತಿಯಾಗಿ ನಾನು ಐವತ್ತೆರಡು ವಾರನೂ ಕೂಡ ಇಲ್ಲಿ ಅಮೌಂಟನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ ಆಯಿತಾ. ಸೊ ಇಷ್ಟೆಲ್ಲ ಅಮೌಂಟನ್ನು ಆ್ಯಡ್ ಮಾಡಿದಾಗ ನಮಗೆ ಸಿಗುವಂಥ ಅಮೌಂಟು ಎಲ್ಲೆಲ್ಲಿ ಎಷ್ಟೆಷ್ಟು ಸಿಗುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ಈ ಒಂದು ಕೌಂಟಿಂಗ್ ನೀವು ಕರೆಕ್ಟಾಗಿ ನೀವು ಹಾಕ್ಕೊಳ್ತಾ ಬಂದರೆ ನಿಜವಾಗ್ಲೂ ನೀವು ಆಶ್ಚರ್ಯ ಪಡ್ತೀರಾ. ಅಷ್ಟು ಅಮೌಂಟನ್ನು ಒಂದು ವರ್ಷದಲ್ಲೇ ನೀವು ಸೇವಿಂಗ್ಸ್ನ ಮಾಡ್ಬೋದು. ನೀವು ಇದನ್ನೆಲ್ಲ ಕಷ್ಟ ಅಂತ ಮಾತ್ರ ಯಾವತ್ತೂ ಅಂದ್ಕೊಳಕ್ಕೆ ಹೋಗಬೇಡಿ. ನೀವು ಡೈಲಿ ಕೆಲಸ ಮಾಡ್ತಾ ಇದ್ದೀರಂದರೆ ಅದನ್ನು ಸೇವಿಂಗ್ಸ್ ಮಾಡೋದಕ್ಕಾಗ್ತಾ ಇಲ್ಲ ಅಂದರೆ ಈ ರೀತಿ ಮಾಡಿ. ಪ್ರತಿ ವಾರವೂ ಈ ರೀತಿ ಅಮೌಂಟ್ನ ಎತ್ತಿಕ್ಕಿ ನೀವೇ ಆಶ್ಚರ್ಯ ಪಡ್ತೀರಿ, ಇಷ್ಟು ಅಮೌಂಟ್ ನಾವು ಒಂದು ವರ್ಷದಲ್ಲಿ ನನ್ನ ಸೇವಿಂಗ್ಸ್ನ ಮಾಡಿದ್ನಾ ಅಂತ ಹೇಳಿ. ಆ ಥರ ಅಂದರೆ ಇವಾಗ ಇಪ್ಪತ್ತು ವಾರ ನಾವು ಕರೆಕ್ಟಾಗಿ ಈ ರೀತಿ ಆಗ್ತಾ ಬಂದರೆ ನಿಮಗೆ ಸಿಗುವಂಥ ಅಮೌಂಟು ಇಪ್ಪತ್ತೊಂದು ಸಾವಿರ ನಿಮ್ಗೆ ಅಮೌಂಟು ಇಲ್ಲಿ ಸೇವ್ ಆಗ್ತಾ ಹೋಗುತ್ತೆ ಆಯಿತಾ. ಇಪ್ಪತ್ತೊಂದು ಸಾವಿರ ಅಮೌಂಟು ನಿಮ್ಗೆ ಇಪ್ಪತ್ತನೇ ವಾರದಲ್ಲಿ ಸೇವ್ ಆಯಿತು ಅಂದರೆ ನೆಕ್ಸ್ಟ್ ನಿಮಗೆ ಮೂವತ್ತನೇ ವಾರದಲ್ಲಿ ಸೇವ್ ಆಗುವಂಥ ಅಮೌಂಟು ನಲವತ್ತಾರು ಸಾವಿರದ ಐದುನೂರು. ಮೂವತ್ತು ವಾರವೂ ನೀವು ಕಂಟಿನ್ಯೂ ಮಾಡಿದ್ರೆ ಈ ಇಷ್ಟು ಅಮೌಂಟ್ ನಿಮ್ಗೆ ಸಿಗುತ್ತೆ. ನೀವು ಬೇಕಾದ್ರೆ ಮೊದಲನೇದ್ರಿಂದ ನೀವು ಕೌಂಟ್ ಮಾಡ್ತಾ ಹೋಗಿ, hundred plus, two hundred plus, three hundred plus ಈ ರೀತಿ ಕೌಂಟ್ ಮಾಡ್ತಾ ಹೋಗಿ ನಿಮಗೆ ಮೂವತ್ತನೇ ವಾರ ನಲವತ್ತಾರು ಸಾವಿರದ ಐದುನೂರು ರೂಪಾಯಿ ನಿಮಗೆ ಅಮೌಂಟ್ ಸಿಗುತ್ತೆ. ಅದಾದಮೇಲೆ ಇನ್ನೂ ನಾವು ಕಂಟಿನ್ಯೂ ಮಾಡ್ತೀವಪ್ಪ ಅನ್ನೋ ಹಾಗಿದ್ದರೆ ನಾನಿಲ್ಲಿ ಹೇಳ್ತಾ ಇರೋಂಥದ್ದು ನಲವತ್ತ ಐದನೇ ವಾರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಲವತ್ತೈದನೇ ವಾರ ನಿಮಗೆ ಸಿಗುವಂಥ ಅಮೌಂಟು ಸಾರಿ ನಲವತ್ತನೇ ವಾರ ನಿಮಗೆ ಸಿಗುವಂಥ ಅಮೌಂಟು ಎಂಬತ್ತೆರಡು ಸಾವಿರ ರೂಪಾಯಿ ನಿಮಗಿಲ್ಲಿ ಅಮೌಂಟ್ ಸಿಗುತ್ತೆ. ನಲವತ್ತು ವಾರನೂ ಕೂಡ ನೀವು ಕಂಪ್ಲೀಟಾಗಿ ನೀವು ಮಾಡಿದ್ರಿ ಆ ಒಂದು ಚಾಲೆಂಜ್ ಅಂದರೆ ಎಂಬತ್ತೆರಡು ಸಾವಿರ ಸಿಗುತ್ತೆ. ಅದಾದಮೇಲೆ ಇನ್ನೂ ನಾವು ಐದು ವಾರ ಎಕ್ಸ್ಟ್ರಾ ಹಾಕ್ಕೋತೀವಪ್ಪ ಅಂದರೆ ನಿಮಗೆ ಸಿಗುವಂಥ ಅಮೌಂಟು ಒಂದು ಲಕ್ಷದ ಮೂರು ಸಾವಿರದ ಐದುನೂರು ರೂಪಾಯಿ ನಿಮ್ಗೆ ಅಮೌಂಟು ಸಿಗುತ್ತೆ. ನೋಡಿದ್ರೆ ವಾರ ಜಸ್ಟ್ ಒಂದೊಂದು ವಾರ ನೀವು ಇಷ್ಟು ಅಮೌಂಟ್ ಹಾಕ್ತಾ ಹೋದರೆ ನೀವೊಂದು ಚಾರ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನಾನು ಏನು ಇವಾಗ ಚಾರ್ಟ್ ತೋರಿಸ್ತಾ ಇದ್ದೀನೋ ಇದನ್ನೇ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ನೀವು ಒಂದು ದಿನ ಫಸ್ಟ್ನೇ ದಿನ ನೀವು ಎಷ್ಟು ಹಾಕಿದ್ರಿ ಅಂದರೆ ಇವಾಗ ಫಸ್ಟ್ನೇ ದಿ ಸಾರಿ ಫಸ್ಟ್ನೇ ವಾರ ನೀವು ನೂರು ರೂಪಾಯಿ ಹಾಕಿದರೆ ಆ ನೂರು ರೂಪಾಯಿನ ಈ ಥರ ಲೆಸ್ ಮಾಡಿ. ಎರಡನೇ ವಾರ ಇನ್ನೂರು ರೂಪಾಯಿ ಹಾಕಿದರೆ ಇನ್ನೂರು ರೂಪಾಯಿ ಈ ಥರ ಲೆಸ್ ಮಾಡಿ. ಸೊ ಅವಾಗ ಏನಾಗುತ್ತೆ, ನಿಮಗೊಂದು ಅಂದಾಜು ಸಿಗುತ್ತೆ ನಾವು ಎಷ್ಟು ಹಾಕಿದ್ದೀವಿ ಅಮ್ಮನ ಅನ್ನೋದು ಆಯಿತಾ. ಅದಾದಮೇಲೆ ನಮ್ಮ ಫೈನಲ್ ಟಾರ್ಗೆಟ್ ಐವತ್ತೆರಡನೇ ವಾರ. ಸೊ ಐವತ್ತೆರಡು ವಾರ ನೀವು ಕಂಪ್ಲೀಟ್ ಮಾಡಿದ್ರಿ ಅಂದರೆ ನಿಮಗೆ ಸಿಗುವಂಥ ಅಮೌಂಟು ಒಂದು ಲಕ್ಷದ ಮೂವತ್ತೇಳು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟ್ ಅನ್ನೋದು ಇಲ್ಲಿ ಸೇವ್ ಆಗ್ತಾ ಹೋಗುತ್ತೆ. ನಾನು ಪ್ರತಿ ಸಲ ಹೇಳಿದ್ದೇನೆಂದರೆ ಪ್ರತಿಯೊಂದು ದಿನದ್ರ ಬಗ್ಗೆ ನಾನು ಮನಿ ಸೇವಿಂಗ್ ಬಗ್ಗೆ ಹೇಳಿದೆ. ಬಟ್ ಇಲ್ಲಿ ನಾನು ಒಂದು ವರ್ಷದಲ್ಲೇ ಇಷ್ಟು ಅಮೌಂಟ್ ಸೇವಿಂಗ್ಸ್ನ ಹೇಳಿದ್ದೀನಿ. ಕೆಲವೊಂದು ಸಲ ಇಪ್ಪತ್ತೈದು ಸಾವಿರ, ಐವತ್ತು ಸಾವಿರ ಅಲ್ಲಿವರೆಗೂ ಕೂಡ ನಾನು ಹೇಳಿದ್ದೀನಿ. ಆದರೆ ಈ ರೀತಿ ನೀವು ಮಾಡ್ತಾ ಹೋದರೆ ವಾರದಲ್ಲಿ ಒಂದು ಸಲ ಮಾತ್ರ ಈ ಥರ ಅಮೌಂಟ್ ಆಗ್ತಾ ಹೋದರೆ ನಿಮಗೆ ಸಿಗುವಂಥ ಅಮೌಂಟು ಒಂದು ಲಕ್ಷದ ಮೂವತ್ತೇಳು ಸಾವಿರದ ಎಂಟುನೂರು ರೂಪಾಯಿ ಅಮೌಂಟ್ ಸಿಗುತ್ತೆ ಆಯಿತಾ.
ಒಂದು ವರ್ಷಕ್ಕೆ ನಿಮಗೆ ಇಷ್ಟು ಸಿಗುತ್ತೆ, ಒಂದು ಲಕ್ಷದ ಮೂವತ್ತೇಳು ಸಾವಿರದ ಎಂಟುನೂರು ರೂಪಾಯಿ. ಅದನ್ನೇ ನೀವು ಎರಡು ವರ್ಷಕ್ಕೆ ಕೌಂಟ್ ಮಾಡಿದರೆ ಎಷ್ಟಾಗುತ್ತೆ ಅಂದರೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಆರುನೂರು ರೂಪಾಯಿ ಅಮೌಂಟ್ ಇಲ್ಲಿ ಸೇವ್ ಆಗುತ್ತೆ. ಇಲ್ಲಪ್ಪ ನಾವು ಇನ್ನೂ ಸ್ವಲ್ಪ ಮಾಡ್ಕೊಳ್ಳೋಣ, ಏನೋ ಒಂದು ಟಾರ್ಗೆಟ್ ಇದೆ, ನನ್ನ ಮಗಳ ಮದುವೆ ಇದೆ, ಇಲ್ಲ ನನ್ನ ಮಗಳ ಫ್ಯೂಚರಿಗೋಸ್ಕರ ಏನೋ ಒಂದು ಅಮೌಂಟ್ ಸೇವ್ ಮಾಡಬೇಕು, ಇಲ್ಲ ನನ್ನ ಮಗನ ಫ್ಯೂಚರಿಗೋಸ್ಕರ ಏನೋ ಒಂದು ಅಮೌಂಟ್ ಸೇವ್ ಮಾಡಬೇಕು, ಇನ್ನೂ ಸ್ವಲ್ಪ ಜಾಸ್ತಿ ದಿನ ಇದೇ ರೀತಿ ಸೇವಿಂಗ್ಸ್ ಮಾಡ್ತಾ ಹೋಗ್ತೀವಿ ಅನ್ನೋದಾಗಿದ್ದರೆ ನೀವು ಐದು ವರ್ಷ ಕಂಟಿನ್ಯೂ ಆಗಿ ಮಾಡಿದರೆ ನಿಮಗೆ ಸಿಗುವಂಥ ಅಮೌಂಟು ಆರು ಲಕ್ಷದ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಈ ಐವತ್ತ್ಮೂರು ವಾರ ಐವತ್ನಾಲ್ಕು ವಾರ ಏನಿದೆಯೋ ಇಲ್ಲಿ ಕೆಲವೊಂದಷ್ಟು ಏನಾದ್ರು ಮಧ್ಯದಲ್ಲಿ ಸಮಸ್ಯೆ ಬಂತು ಅಂದಾಗ ನಾವು ಈ ಅಮೌಂಟನ್ನು ನಾವು ಹಾಕೋದಕ್ಕಾಗಲ್ಲ. ಹಾಗಾಗಿ ಹದಿನೈದು ದಿನ ಗ್ಯಾಪ್ನ ಕೊಟ್ಟಿದ್ದೀನಿ. ಸೊ ಈ ರೀತಿ ನೀವು ಅಮೌಂಟ್ನ ಹಾಕ್ತಾ ಹೋಗಿ. ಇದು ಫಸ್ಟ್ ಮೆಥಡು ಆಯಿತಾ. ಇನ್ನೂ ಎರಡು ಟಿಪ್ಸ್ ಇದೆ. ಸೊ ಯಾವುದು ಯಾವ ಥರ ಅಂತ ಹೇಳಿ ಹೇಳ್ತೀನಿ. ಓಕೆ, ಇದು ಸೆಕೆಂಡ್ ಮೆಥಡು. ಸಾಕಪ್ಪ, ನಮಗೊಂದು ಚಿಕ್ಕ ಅಮೌಂಟೇ ಸಾಕು, ನಮ್ಗೆ ಇಷ್ಟೊಂದೆಲ್ಲ ಹಾಕೋದಕ್ಕಾಗಲ್ಲ, ನಮಗೊಂದು ಟಾರ್ಗೆಟ್ ಚಿಕ್ಕದಾಗೆ ನಾವು ಕೊಡಿ ಅಶ್ವಿನಿ ಅನ್ನೋ ಹಾಗಿದ್ರೆ ನಿಮಗೆ ಒಂದು ಚಿಕ್ಕ ಟಾರ್ಗೆಟ್ ಕೊಡ್ತೀನಿ ಆಯಿತಾ. ಏನು ಅಂದರೆ ಸೆಕೆಂಡ್ ಮೆಥಡು, ನೀವು ಒನ್ ಇಯರ್ ಟಾರ್ಗೆಟ್ ಇಟ್ಕೊಳ್ಳಿ, ಮುನ್ನೂರ ಅರವತ್ತೈದು ದಿನ ಆಯಿತಾ. ಬಟ್ ಡೈಲಿ ಇರುತ್ತೆ ಇದು. ಏನಂದರೆ ಒಂದು ದಿನಕ್ಕೆ ನೀವು ಐವತ್ತು ರೂಪಾಯಿ ಹಾಕ್ತಾ ಹೋಗಬೇಕು, ಪ್ರತಿದಿನ ಮಿಸ್ ಮಾಡದೆ ಹಂಗೆ ನೀವು ಪ್ರತಿ ದಿನವೂ ಕೂಡ ಐವತ್ತು ರೂಪಾಯಿ ಹಾಕ್ತಾ ಹೋಗಬೇಕು. ಸೊ ಈ ರೀತಿ ಹಾಕೋದ್ರಿಂದ ನಿಮಗೆ ಸಿಗುವಂಥ ಅಮೌಂಟ್ ಬಂದುಬಿಟ್ಟು ಹದಿನೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇಲ್ಲಿ ಸಿಗುತ್ತೆ. ಸೊ ಇದನ್ನು ನಿಮ್ಮ ಮಕ್ಕಳಿಗಾಗಲಿ ಅಥವಾ ನಿಮಗಾಗಲಿ ಯಾವುದಕ್ಕೂ ಒಂದು ನಮಗೆ ಬೇಕಪ್ಪ, ಇಷ್ಟಾದರೂ ನಮ್ಗೆ ಸೇವಿಂಗ್ಸ್ ಆದರೆ ಸಾಕು ಅನ್ನೋರು ಸೊ ಇದನ್ನು ಮಾಡ್ಕೊಳ್ಳಿ. ಐವತ್ತು ರೂಪಾಯಿನ ನೀವು ನಂದಲ್ಲ ಅಂತ ಹೇಳ್ಬಿಟ್ಟು ಎತ್ತಿಕ್ಕಿ. ಸೊ ಇದನ್ನು ನೀವು ಪೋಸ್ಟ್ ಆಫೀಸಲ್ಲಿ ಅಲ್ಲಿ ಇಲ್ಲಿ ಡೈಲಿ ಹೋಗಿ ಕಟ್ಟೋದಕ್ಕಾಗಲ್ಲ. ಹಾಗಾಗಿ ಒಂದು ಸೇವಿಂಗ್ಸ್ನ ಬಾಕ್ಸ್ ತೊಗೊಳ್ಳಿ, ಅದರಲ್ಲಿ ಡೈಲಿ ಹಾಕ್ತಾ ಹೋಗಿ. ಸೊ ಇಷ್ಟು ಅಮೌಂಟು ನಿಮಗೆ ಆ್ಯಡ್ ಆಗುತ್ತೆ. ಇದಕ್ಕೂ ಸ್ವಲ್ಪ ಜಾಸ್ತಿ ಬೇಕು ಅನ್ನೋ ಹಾಗಿದ್ದರೆ ನೆಕ್ಸ್ಟ್ ಮೆಥಡ್ ಏನಂದರೆ ಮುನ್ನೂರ ಅರವತ್ತೈದು ದಿನ. ಸೊ ಮುನ್ನೂರ ಅರವತ್ತೈದು ದಿನ ನೀವು ನೂರು ರೂಪಾಯಿ ಹಾಕ್ತಾ ಹೋಗಬೇಕು. ಸೊ ನೂರು ರೂಪಾಯಿ ಹಾಕೋದ್ರಿಂದ ನಿಮಗೆ ಸಿಗುವಂಥ ಅಮೌಂಟು ಮೂವತ್ತಾರು ಸಾವಿರದ ಐದುನೂರು ರೂಪಾಯಿ. ಇಲ್ಲಿ ಐವತ್ತು ರೂಪಾಯಿ ಹಾಕ್ತೀವಿ ಡೈಲಿ, ಬಟ್ ಇಲ್ಲಿ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಹಾಕ್ತೀವಿ, ಅಂದರೆ ನೂರು ರೂಪಾಯಿ ಹಾಕ್ತೀವಿ. ಸೊ ಅಲ್ಲಿ ನಮಗೆ ಮೂವತ್ತಾರು ಸಾವಿರದ ಐದುನೂರು ರೂಪಾಯಿ ಸಿಗುತ್ತೆ. ನೋಡಿದ್ರಲ್ಲ, ಒಂದು ಚಿಕ್ಕ ಒಂದು ಎಕ್ಸಾಂಪಲ್ಸು. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಅನುಸರಿಸಿ. ಇಲ್ಲ ಡೈಲಿ ಐವತ್ತು ರೂಪಾಯಿನಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಡೈಲಿ ನೂರು ರೂಪಾಯಿನಾದರೂ ಹಾಕ್ಕೊಳ್ಳಿ. ಇಲ್ಲ ನಾವು ಫಸ್ಟ್ ಮೆಥಡ್ ಏನು ಹೇಳಿದ್ದೋ ಅದನ್ನಾದರೂ ನೀವು ಫಾಲೋ ಮಾಡಿ, ನಿಮಗೆ ಆರಾಮಾಗಿ ಅಮೌಂಟ್ನ ಸೇವಿಂಗ್ಸ್ನ ಮಾಡ್ಬೋದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಹೇಳಿದ್ನಲ್ವಾ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ? Thank you for watching. Bye.